ಓಂ ಹ್ರೀಂ ಶ್ರೀಂ ಶ್ರೀ ವಾಸವಿ ಕನ್ಯಕಾದೇವಿ ಪುರಾಣ ಷಷ್ಠಾಧ್ಯಾಯ. ಸೂತ ಮಹರ್ಷಿಯಿಂದ ಶೌನಕಾದಿ ಮಹಾಮುನಿಗಳಿಗೆ ಉಕ್ತವಾದ ಪರಾಶಕ್ತಿಯ ವಿಜಯ ಕಥೆಗಳನ್ನು ಸಾಲಂಕಾಯನ ಋಷಿಯು ಮಣಿಗುಪ್ತಾದಿ ವೈಶ್ಯೋತ್ತಮರಿಗೆ ಸವಿಸ್ತಾರವಾಗಿ ತಿಳಿಸಿಕೊಟ್ಟರು. ಆಗ ಆ ವೈಶ್ಯ ಪುಂಗವರು, ಹೇ ಗುರುವರೆಣ್ಯ, ತಾವು ಮಹತ್ತರವಾದ ವಿಷಯಗಳನ್ನು ಶ್ರವಣ ಮಾಡಿಸಿದಿರಿ, ನಾವು ಧನ್ಯರಾದೆವು. ಈಗ ನಿಮ್ಮಿಂದ ಒಂದು ಮುಖ್ಯ ವಿಷಯವನ್ನು ಕೇಳಬೇಕಾಗಿದೆ. ಪೂರ್ವದಲ್ಲಿ ವರ್ಣ ವ್ಯವಸ್ಥೆ ಏರ್ಪಟ್ಟ ಮೇಲೆ ಸ್ವಲ್ಪ ಕಾಲಕ್ಕೆ ಬ್ರಹ್ಮಸಭೆಯಲ್ಲಿ ತಮ್ಮ ಗೋತ್ರಾಧಿಕತೆಯೆಂದು ಸನ್ಮಾನಿತರಾದ ವೈಶ್ಯರು ಕರ್ಮಭೂಮಿಯಾದ ಮರ್ತ್ಯಲೋಕವನ್ನು ಸೇರಿ ಬಹುಕಾಲ ಸರ್ವ ಸುಖಗಳಿಂದ ಜೀವಿಸಿದರೆಂದು ನೀವು ಹೇಳಿದಿರಿ. ಅವರು ಭೂಲೋಕದಲ್ಲಿ ಯಾವ ರೀತಿ ಪ್ರವರ್ತಿಸಿದರು? ಅಂದಿನ ಆ ವೈಶ್ಯರಲ್ಲಿ ಕೆಲವು ಮಂದಿ ಅಮೋಘವಾದ ತಪಸ್ಸು ಮಾಡಿ ಕೈಲಾಸವನ್ನು ವರವಾಗಿ ಹೊಂದಿದರೆಂದು ಕೇಳಿದೆವು. ಆ ವೃತ್ತಾಂತವನ್ನು ವಾತ್ಸಲ್ಯದಿಂದ ನಮಗೆ ತಿಳಿಸಿಕೊಡಿ ಎಂದು ಪ್ರಾರ್ಥಿಸಿದರು. ಆಗ ಸಾಲಂಕಾಯನರು ಈ ವಿಧವಾಗಿ ಹೇಳಿದರು. ವೈಶ್ಯ ಋಷಿಗಳ ವಿರಕ್ತಿ, ಅಪರಾರ್ಕಮುನಿಯ ಉಪದೇಶ. ಸಪ್ತಮವಾದ ವೈವಸ್ವತ ಮನ್ವಂತರ ಕಾಲದಲ್ಲಿ ಕೆಲವು ಮಹಾಯುಗಗಳು ಕಳೆದವು. ಕಾಲ ಪ್ರಭಾವದಿಂದ ಕ್ರಮಕ್ರಮವಾಗಿ ಪ್ರಪಂಚದಲ್ಲಿ ದುಷ್ಟತ್ವವು ಬೆಳೆಯತೊಡಗಿತು. ಅಧಿಕ ಸಂಖ್ಯಾತರಾದ ಮಾನವರು ಇಂದ್ರಿಯ ಲೋಲುಪರಾಗಿ ಧರ್ಮವನ್ನು ಅಲ್ಲಗಳೆದು ಅಧರ್ಮವರ್ತಿಗಳಾದರು. ಅವರಲ್ಲಿ ದೈವಿಕ ಗುಣಗಳು ಕ್ಷೀಣವಾಗುತ್ತಾ ಆಸುರಿ ಗುಣಗಳು ವರ್ಧಿಸಿದವು. ಅಂಥ ಪರಿಸ್ಥಿತಿಯನ್ನು ನೋಡಿ ವಿರಕ್ತರಾದ ಕೆಲವು ವೈಶ್ಯೋತ್ತಮರು ತಮ್ಮ ಗುರುವಾದ ಅಪರಾರ್ಕಮುನಿಯ ಆಶ್ರಮವನ್ನು ಸೇರಿ ಅವರನ್ನು ಪೂಜಿಸಿ, ಮಹಾತ್ಮ, ಕ್ರೋಧ ಸಂಭವರು, ಕಪಟಿಗಳು, ಪರಧರಾಪಹಾರಿಗಳು, ಪರಸ್ತ್ರೀಲೋಲರು, ಮದ್ಯಪಾನ ಮತ್ತರು ಆದ ನರಾಧಮರು ಈಗ ಭೂಲೋಕದಲ್ಲಿ ಹೆಚ್ಚುತ್ತಿರುವವರು. ಈ ಲೋಕವು ಸಕಲ ದುಃಖಗಳಿಗೂ ಆಶ್ರಯವಾಗಿ ಆಸೆ, ಸ್ವಾರ್ಥೆ, ಹಿಂಸೆ, ಅಶಾಂತಿಗಳಿಗೆ ನಿಲಯವಾಗಿ ದುಸ್ಸಹವಾಗಿ ನರಕ ತುಲ್ಯವಾಗಿ ಬದಲಿಸುತ್ತಿದೆ. ಇಂಥ ಲೋಕದಲ್ಲಿ ನಾವು ಇರಲಾರೆವು. ಸತ್ಯ ಜ್ಞಾನ ದೃಷ್ಟಿ ಹೊಂದಿರುವ ಸುಕೃತಿಗಳು, ತಪಸ್ಸಂಪನ್ನರು, ನಿಷ್ಕಾಮ ಕರ್ಮಯೋಗಿಗಳು, ದೋಷರಹಿತರು, ಸತ್ಯಸಂಧರು, ಶಾಂತಿಪ್ರಿಯರು, ಅಹಿಂಸಾವ್ರತರು, ಮಹಾತ್ಮರು ಆದ ಪುಣ್ಯಶೀಲರು ಯಾವ ಲೋಕದಲ್ಲಿರುವರು? ಮಹಾಯಜ್ಞಗಳನ್ನು ಮಾಡಿದವರು, ಆತ್ಮದರ್ಶನ ಮಾಡಿದವರು, ಸರ್ವಸಂಗ ಪರಿತ್ಯಾಗಿಗಳು, ದೇಶ ರಕ್ಷಣೆಗಾಗಿ ದೇಹ ತ್ಯಾಗ ಮಾಡಿದವರು ಆದ ಪುಣ್ಯಾತ್ಮರು ಸಂಸಾರ ಸಮುದ್ರವನ್ನು ದಾಟಿ ಆದಿವ್ಯಾಧಿರಹಿತವಾದ ಯಾವ ಸ್ಥಾನದಲ್ಲಿ ವಿರಾಜಿಸುತ್ತಿರುವರೋ ಅಂಥ ಪಾವನ ಲೋಕವನ್ನು ನಾವು ಹೊಂದಲು ಬಯಸುತ್ತಿದ್ದೇವೆ. ನಾವು ಆ ಲೋಕವನ್ನು ಸೇರಲು ತಕ್ಕ ಉಪಾಯವನ್ನು ನಮಗೆ ಉಪದೇಶಿಸಿರಿ ಎಂದು ಆ ಗುರುದೇವನ ಚರಣ ಪದ್ಮಗಳಲ್ಲಿ ಶಿರಬಾಗಿ ಬೇಡಿಕೊಂಡರು. ಆಗ ವೈಶ್ಯ ಗುರುವಾದ ಅಪರಾರ್ಕ ಮುನಿಯು ತನ್ನ ಶಿಷ್ಯರ ಭಕ್ತಿ ಜ್ಞಾನ ವೈರಾಗ್ಯಗಳಿಗೆ ಅತೀವ ಸಂತೋಷಗೊಂಡು ಅವರೊಡನೆ, ಹೇ ಕುಮಾರರೇ, ಪೂರ್ವದಲ್ಲಿ ಭೂಮಿಯನ್ನು ರಥವಾಗಿಯೂ, ಆದಿಶೇಷನನ್ನು ಹಗ್ಗವಾಗಿಯೂ, ಮೇರುಗಿರಿಯನ್ನು ಧನಸ್ಸಾಗಿಯೂ, ಸೂರ್ಯನನ್ನು ಚಕ್ರವಾಗಿಯೂ, ಶ್ರೀಮನ್ನಾರಾಯಣನ್ನು ಬಾಣವಾಗಿಯೂ ಮಾಡಿಕೊಂಡು ತ್ರಿಪುರಾಸುರನನ್ನು ಸಂಹರಿಸಿ ಲೋಕಗಳನ್ನು ರಕ್ಷಿಸಿದ ಮಹೇಶ್ವರನನ್ನು ಕುರಿತು ನೀವು ಏಕಾಗ್ರಚಿತ್ತರಾಗಿ ತಪಸ್ಸನ್ನು ಆಚರಿಸಿರಿ. ಕಾಮ ಕ್ರೋಧಾದಿ ಅರಿಷಡ್ ವರ್ಗವನ್ನು ಜಯಿಸಿ ಇಂದ್ರಿಯಗಳನ್ನು ನಿಗ್ರಹಿಸಿ ನಿಶ್ಚಲ ಬುದ್ಧಿಗಳಾಗಿರಿ. ಶೀತೋಷ್ಣಾದಿಗಳನ್ನು, ಸುಖ ದುಃಖಗಳನ್ನು, ಶತ್ರುತ್ವ ಮಿತ್ರತ್ವಗಳನ್ನು ಸಮಾನವಾಗಿ ಭಾವಿಸಿ ಅಹಿಂಸಾವ್ರತರಾಗಿ ಸತ್ಯನಿಷ್ಠರಾಗಿ ಸರ್ವ ಶುಭಂಕರನಾದ ಶಂಕರನನ್ನು ಆರಾಧಿಸಿರಿ. ಆಗ ಭೂಮಿಯಲ್ಲಿ ನಿಮ್ಮ ವಂಶವನ್ನು ನಿಲ್ಲಿಸಿರಿ. ದೇವ ಋಷಿ ಪಿತರರ ಋಣಗಳನ್ನು ತೀರಿಸಿ ಇಷ್ಟ ವಸ್ತು ಪರಿತ್ಯಾಗ ಮಾಡಿರಿ. ಕಠಿಣ ದೀಕ್ಷೆಯನ್ನು ವಹಿಸಿ ಪರಮೇಶ್ವರನನ್ನು ಕುರಿತು ತಪಸ್ಸನ್ನು ಆಚರಿಸಿ ಶಿವ ಸಾಕ್ಷಾತ್ಕಾರವನ್ನು ಪಡೆದು ಕೈಲಾಸವಾಸಿಗಳಾಗಿರಿ ಎಂದು ಬೋಧಿಸಿ ಅವರಿಗೆ ಪ್ರಣವಪೂರ್ವಕ ಶಿವಪಂಚಾಕ್ಷರಿ ಮಂತ್ರವನ್ನು ಉಪದೇಶಿಸಿದರು. ವೈಶ್ಯ ಮುನಿಗಳ ಘೋರ ತಪಸ್ಸು, ಕೈಲಾಸವಾಸ, ವರಪ್ರಾಪ್ತಿ. ಗುರುವಚನಾನುಸಾರ ಆರ್ಯ ವೈಶ್ಯ ಪುಂಗವರು ತಮ್ಮ ಪುತ್ರ ಪೌತ್ರರನ್ನು ಸ್ವಗೃಹಗಳಲ್ಲಿರಿಸಿ ತೀರ್ಥಯಾತ್ರೆಯ ನೆಪದಲ್ಲಿ ತಪಸ್ಸಿಗಾಗಿ ಅಡವಿಗೆ ತೆರಳಿದರು. ಅನಂತರ ಪವಿತ್ರ ಹಿಮಾಲಯ ಪರ್ವತ ಶಿಖರ ಭಾಗವಾದ ಬ್ರಹ್ಮ ಮಾನಸ ಸರೋವರದ ತೀರ ಪ್ರದೇಶವನ್ನು ಸೇರಿದರು. ಅವರು ಅಲ್ಲಿ ನಿಶ್ಚಲ ಭಕ್ತಿಯಿಂದ ಶಿವಲಿಂಗಗಳನ್ನು ಸ್ಥಾಪಿಸಿ ವಿಭೂತಿ ರುದ್ರಾಕ್ಷಿಗಳನ್ನು ಧರಿಸಿ ವಿದ್ಯುಕ್ತ ಪ್ರಕಾರದಲ್ಲಿ ಶಿವನನ್ನು ಪೂಜಿಸಿದರು. ಅನಂತರ ಇಷ್ಟ ವಸ್ತುಗಳನ್ನು ಮೊದಲು ಪರಿತ್ಯಜಿಸಿ ಕ್ರಮವಾಗಿ ಆಹಾರ ಪಾನೀಯಾದಿಗಳನ್ನು ತ್ಯಾಗ ಮಾಡಿದರು. ವಾಯುವನ್ನು ಆಹಾರವಾಗಿ ಕೊಂಚ ಕಾಲ, ಸೂರ್ಯಕಾಂತಿಯನ್ನೇ ಆಹಾರವಾಗಿ ಕೊಂಚ ಕಾಲ ಸ್ವೀಕರಿಸಿ, ಬೆಳದಿಂಗಳನ್ನೇ ಆಹಾರವಾಗಿ ಮತ್ತೆ ಕೊಂಚ ಕಾಲ, ನಿರಾಹಾರಿಗಳಾಗಿ ಸ್ವಲ್ಪ ಕಾಲ, ಜಿತೇಂದ್ರಿಯರಾಗಿ ಪಂಚಾಗ್ನಿ ಮಧ್ಯದಲ್ಲಿ ಒಂಟಿ ಕಾಲಿನ ಮೇಲೆ ನಿಂತು ಅಚಂಚಲ ದೀಕ್ಷಾದಕ್ಷರಾಗಿ ಪಂಚಾಕ್ಷರಿ ಜಪಯೋಗ ತತ್ಪರರಾಗಿ ಪ್ರಚಂಡ ತಪಸ್ಸನ್ನು ಆಚರಿಸಿದರು. ದೇವತೆಗಳಿಗೂ ಕೂಡ ಮಾಡಲು ಶಕ್ಯವಾಗದ ವೈಶ್ಯರ ಭೀಷಣ ತಪಸ್ಸಿನಿಂದ ಮೂರು ಲೋಕಗಳು ನಡುಗಿದವು. ಕೊನೆಗೆ ಭೂತೇಶನಾದ ಆ ಮಹೇಶನು ಸತೀ ಸಮೇತನಾಗಿ ರಜತಾದ್ರಿಯಿಂದ ಕೆಳಗೆ ಇಳಿದು ಬಂದು ದರ್ಶನವಿತ್ತನು. ಆ ಪರಮೇಶ್ವರನ ದಿವ್ಯ ದರ್ಶನ ಭಾಗ್ಯದಿಂದ ವೈಶ್ಯರು ಅಮಿತಾನಂದ ಪರವಶರಾಗಿ ಆ ದೇವದೇವನನ್ನು ಅನೇಕ ವಿಧಗಳಲ್ಲಿ ಹೀಗೆ ಸ್ತುತಿ ಮಾಡಿದರು. ಹೇ ದೇವದೇವ, ನಿನಗೆ ವಂದನೆ. ದೇವಾಧ್ಯಕ್ಷ, ನಿನಗೆ ವಂದನೆ. ಕರುಣಾರಸ ಸಮುದ್ರ, ನಿನಗೆ ನಮಸ್ಕಾರ. ವಿಶ್ವೇಶ್ವರ, ನಿನಗೆ ನಮಸ್ಕಾರ. ತ್ರಿಲೋಚನ, ನಿನಗೆ ನಮಸ್ಕಾರ. ಅಣುಸ್ವರೂಪನು, ಸ್ವತಂತ್ರನು, ಆತ್ಮಾಧಿಷ್ಠಿತನು ಆದ ನಿನಗೆ ನಮಸ್ಕಾರ. ಸರ್ವಾಧಿಕನು, ಸೂಕ್ಷ್ಮನು, ಪರಿಪೂರ್ಣನು ಆದ ನಿನಗೆ ನಮಸ್ಕಾರ. ಮೃತ್ಯುವನ್ನು ಜಯಿಸಿದವನು, ರುದ್ರನು, ನೀಲಕಂಠನು ಆದ ನಿನಗೆ ನಮಸ್ಕಾರ. ಮೃತ್ಯುವನ್ನು ಮಹೇಶ್ವರನು, ಭವನು ಆದ ನಿನಗೆ ನಮಸ್ಕಾರ. ಪಿನಾಕವನ್ನು, ಬಿಲ್ಲನ್ನು ಧರಿಸಿದವನು, ತ್ರಿಪುರ ಸಂಹಾರಕನು ಆದ ನಿನಗೆ ನಮಸ್ಕಾರ. ಅರ್ಧಚಂದ್ರನು, ಕಿರೀಟದಲ್ಲಿರುವವನು, ವಾಮದೇವನು ಆದ ನಿನಗೆ ನಮಸ್ಕಾರ. ಪರಿಶುದ್ಧ ಸ್ಫಟಿಕ ಸದೃಶ ದೇಹನು, ಅಂತರ್ಬಹಿರ್ಜಗತ್ತುಗಳನ್ನೆಲ್ಲ ವ್ಯಾಪಿಸಿರುವವನಾದ ನಿನಗೆ ನಮಸ್ಕಾರ. ನಿರ್ಗುಣನು, ಸಗುಣನು, ಶಾಂತನು, ನಿತ್ಯನು, ವಿಕಲ್ಪರಹಿತನೂ ಆದ ವಿರಾಗಿ ಮಹಾತ್ಮ ಮಂಗಳ ಸ್ವರೂಪಿ ನಿನಗೆ ನಮಸ್ಕಾರ. ಮದನಾಂತಕ, ಕೈಲಾಸಾಚಲದಲ್ಲಿ ಶಯನಿಸುವವನು, ಮಹಾವಿಷ್ಣುವನ್ನೇ ಬಾಣವಾಗಿರುವವನು, ಮೇರು ಪರ್ವತವನ್ನೇ ಧನುಸ್ಸಾಗಿ ಮಾಡಿಕೊಂಡವನು, ಗಜ ಚರ್ಮಾಂಬರಧಾರಿಯಾದ ಕರುಣಾರಸ ಸಮುದ್ರ, ಹೇ ದೇವ, ನಿನಗೆ ಪುನಃ ಪುನಃ ಪ್ರಣಾಮಗಳು. ಓ ಲೋಕೈಕ ನಾಯಕನೇ, ಅಗಾಧವಾದ ಈ ಸಂಸಾರ ಸಾಗರದಲ್ಲಿ ಮುಳುಗುತ್ತಿರುವ ನಾವು ಸುಕೃತ ವಿಶೇಷದಿಂದ ಮನೋಹರವಾದ ದ್ವೀಪವನ್ನುನಂತೆ ಕಾಣುತ್ತಿರುವ ನಿನ್ನ ಪದ ಕಮಲದ್ವಯವನ್ನು ದರ್ಶಿಸುತ್ತಿದ್ದೇವೆ ಎಂದು ಹೀಗೆ ಪ್ರಾರ್ಥಿಸಿದ ವೈಶ್ಯರೊಡಗೆ ಈಶ್ವರನು ಪ್ರಸನ್ನನಾಗಿ ಅವರಿಗೆ ತಮ್ಮ ಇಷ್ಟಾರ್ಥಗಳನ್ನು ಕೋರುವಂತೆ ನುಡಿದನು. ಆಗ ಆ ವೈಶ್ಯರು ಶಿವನೊಡನೆ, ಹೇ ಪರಮಶಿವ, ನಿರಂತರವೂ ನಿನ್ನ ಸೇವಾ ಭಾಗ್ಯವನ್ನು ನಾವು ಹೊಂದುವಂತೆ ನಿನ್ನ ಕೈಲಾಸದಲ್ಲಿ ನಮಗೆ ನಿವಾಸವನ್ನು ಉಂಟು ಮಾಡುವ ವರವನ್ನು ಪ್ರಸಾದಿಸು ಎಂದು ಪ್ರಾರ್ಥಿಸಿದರು. ಶಿವನು ಸಂತೋಷಿಸಿ ಅವರು ಕೋರಿದ ಪ್ರಕಾರದಲ್ಲಿಯೇ ಸಮಸ್ತ ಸುಖ ಸಂಪತ್ತುಗಳಿಗೆ ಸ್ಥಾನವಾದ ಕೈಲಾಸ ಪರ್ವತ ಭಾಗವಾದ ಮಹಾಗಿರಿ ಎಂಬ ಪ್ರದೇಶವನ್ನು ಆ ವೈಶ್ಯರ ನಿವಾಸಕ್ಕಾಗಿ ಏರ್ಪಡಿಸಿ ಅಂತರ್ಧಾನನಾದನು. ಆಗ ವೈಶ್ಯರು ದಿವ್ಯ ವಿಮಾನಗಳಲ್ಲಿ ಮಹಾಗಿರಿ ಸೇರಿ ಪರಮಾನಂದ ಭರಿತರಾಗಿ ಅಲ್ಲಿ ವಾಸಿಸತೊಡಗಿದರು. ಕೈಲಾಸವಾಸಿಗಳಾದ ಆ ಸಿದ್ಧವೈಶ್ಯರು ಪ್ರಮಥಗಳೊಡಗೂಡಿ ಶಿವ ಸಾನ್ನಿಧ್ಯದಲ್ಲಿ ವಾಸಿಸತೊಡಗಿದರು. ಪೂರ್ವದಲ್ಲಿ ಪರಾಂಬಿಕೆಯಿಂದ ಸಬಾಂಧವ ಮೋಕ್ಷವನ್ನು ವರವಾಗಿ ಕೇಳಿದ ಸಮಾಧಿ ಎಂಬ ವೈಶ್ಯೋತ್ತಮನು ಕೈಲಾಸದಲ್ಲಿ ಸೋಮದತ್ತನೆಂಬ ಹೆಸರಿನಲ್ಲಿ ಜನಿಸಿ ಅಲ್ಲಿಯ ಸಿದ್ಧವೈಶ್ಯರಿಗೆ ಅಧಿಪತಿಯಾದನು. ಕೀರ್ತಿಕನ್ಯೆ ವೃತ್ತಾಂತ. ಆ ಸೋಮದತ್ತನಿಗೆ ಬಹಳ ಕಾಲದವರೆಗೂ ಸಂತಾನ ಪ್ರಾಪ್ತಿಯಾಗಲಿಲ್ಲ. ಅವನು ದೇವರ್ಷಿಯಾದ ನಾರದನ ಉಪದೇಶಾನುಸಾರ ಸಂತಾನ ಪ್ರಾಪ್ತಿಗಾಗಿ ದೇವಿ ಮಹಾಯಜ್ಞವನ್ನು ಆಚರಿಸಿದನು. ಸೋಮದತ್ತನ ಭಕ್ತಿಗೆ ಸಂತೋಷದಿಂದ ಒಲಿದ ಪರಾಂಬಿಕೆಯು ಅವನಿಗೆ ಪುತ್ರಿಕೆಯಾಗಿ ಜನ್ಮ ತಾಳಿದಳು. ಆ ಬಾಲಿಕೆಯು ಕುಲಕ್ಕೆಲ್ಲ ಕೀರ್ತಿ ತರುವಳೆಂದು, ಆ ಬಾಲಿಕೆಯ ದ್ವಾರ ವೈಶ್ಯ ಸಮುದಾಯಕ್ಕೆ ದುರ್ಲಭವಾದ ಮೋಕ್ಷವು ದೊರೆಯುವುದೆಂದು ಆ ಶಿಶುವಿನ ಜನನ ಕಾಲದಲ್ಲಿ ಆಕಾಶವಾಣಿ ನುಡಿಯಿತು. ಆ ಮಾತುಗಳನ್ನು ಅನುಸರಿಸಿ ಸೋಮದತ್ತನು ತನ್ನ ಕುಮಾರಿಗೆ ಕೀರ್ತಿಕನ್ಯೆ ಎಂದು ನಾಮಕರಣ ಮಾಡಿದನು. ಆ ಕೀರ್ತಿಕನ್ಯೆಯು ದಿನ ದಿನವೂ ಪ್ರವರ್ಧಮಾನಕ್ಕೆ ಬರುತ್ತಾ ಸಕಲ ಕಲೆಗಳಲ್ಲಿ ನುರಿತು ಯೌವನವತಿ ಆದಳು. ತ್ರಿಜಗನ್ಮೋಹಕವಾದ ಆಕೆಯ ಸೌಂದರ್ಯವು, ಆದರ್ಶಪ್ರಾಯವಾದ ಆಕೆಯ ಸೌಶೀಲ್ಯವು, ಅನುಪಮವಾದ ಆಕೆಯ ಭಕ್ತಿ ಜ್ಞಾನ ವೈರಾಗ್ಯಗಳು ದೇವತೆಗಳಿಗೂ ಅಚ್ಚರಿಯನ್ನು ಉಂಟು ಮಾಡತೊಡಗಿದವು. ಒಂದು ದಿನ ಆ ಕೀರ್ತಿಕನ್ಯೆಯು ಸರ್ವಾಲಂಕಾರ ಭೂಷಿತಳಾಗಿ ಸಖಿಯರೊಡಗೂಡಿ ಆ ಮಹಾಗಿರಿಯ ಉದ್ಯಾನದಲ್ಲಿ ವಿಹರಿಸುತ್ತಿದ್ದಳು. ಆ ಸಮಯದಲ್ಲಿ ಚಿತ್ರಕಂಠನೆಂಬ ಗಂಧರ್ವನು ಚಂದ್ರಶೇಖರನ ದರ್ಶನಾರ್ಥವಾಗಿ ಹೋಗುತ್ತಾ ವನವಿಹಾರ ಮಾಡುತ್ತಿದ್ದ ಕೀರ್ತಿ ಕನ್ಯೆಯನ್ನು ನೋಡಿದನು. ಕನ್ಯಾಕೃತಿಯಲ್ಲಿ ಸಂಚರಿಸುತ್ತ ವಿದ್ಯುಲ್ಲತೆಯಂತೆ ಪ್ರಕಾಶಿಸುತ್ತಿದ್ದ ಆ ಕಾಂತಾಮಣಿಯನ್ನು ವೀಕ್ಷಿಸಿದ ಚಿತ್ರಕಂಠನು ಮನ್ಮಥ ಬಾಣ ಪೀಡಿತ ಹೃದಯನಾಗಿ ಆಕೆಯನ್ನು ಸಮೀಪಿಸಿ, ಹೇ ಮಂಗಳಾಂಗಿ, ನೀನು ಯಾರು? ಎಲ್ಲಿಂದ ಬಂದೆ? ಯಾರ ಪುತ್ರಿ ನೀನು? ಹೆಸರೇನು ಎಂದು ಪ್ರಶ್ನಿಸಿದನು. ಅಷ್ಟರಲ್ಲಿ ಆಕೆಯ ಸಖಿಯು ಅವಳ ವೃತ್ತಾಂತವನ್ನು ಅವನಿಗೆ ತಿಳಿಸಿಕೊಟ್ಟಳು. ಕೀರ್ತಿ ಕನ್ಯೆಯು ಅವಿವಾಹಿತೆ ಎಂದು ತಿಳಿದು ಚಿತ್ರಕಂಠನು ಮೋಹಾಂಧನಾಗಿ ಆಕೆಯನ್ನು ವಿವಾಹ ಮಾಡಿಕೊಳ್ಳಲು ಬಯಸಿ ತನ್ನ ವಾಂಛೆಯನ್ನು ವ್ಯಕ್ತಪಡಿಸಿದನು. ಆಗ ಕೀರ್ತಿಕನ್ಯೆಯು ಅವನೊಡನೆ, ಎಲೈ ಗಂಧರ್ವರಾಜ, ನಾನು ನಿರಂತರ ಪರಾಂಬಿಕೆಯ ಪದಧ್ಯಾನದಲ್ಲಿ ನಿಮಗ್ನಳಾಗಿರುವೆ, ಐಹಿಕ ಸುಖಾಸಕ್ತಿ ರಹಿತಗಳಾಗಿರುವೆ, ಅಜೀವ ಬ್ರಹ್ಮಚಾರಿಣಿಯಾಗಿರಲು ನಿಶ್ಚಯಿಸಿಕೊಂಡಿರುವೆ. ಆದ್ದರಿಂದ ನೀನು ಇಂಥ ಮಾತುಗಳನ್ನು ಆಡದೆ ನಿಲ್ಲಿಸು ಎಂದು ಹೇಳಿ ಅಲ್ಲಿ ನಿಲ್ಲದೆ ತನ್ನ ಗೃಹಕ್ಕೆ ತೆರಳಿದಳು.
ಕಾಮಾಂಧನಾಗಿ ವಿವೇಕವನ್ನು ಕಳೆದುಕೊಂಡ ಗಂಧರ್ವರಾಜನು ವೈಶ್ಯರ ನಿವಾಸಕ್ಕೆ ತೆರಳಿ ಅಲ್ಲಿ ವೈಶ್ಯಮುನಿ ಸಂಘವನ್ನು ಕಂಡು ಕೀರ್ತಿಕನ್ಯೆಯನ್ನು ತನಗಿತ್ತು ವಿವಾಹ ಮಾಡಿಕೊಡಿ ಎಂದು ಮತ್ತೆ ಪ್ರಾರ್ಥಿಸಲು ಆ ವೈಶ್ಯರು ಅವನ ಅನುಚಿತ ಸಂಭಾಷಣೆಯನ್ನು ಕೇಳಿ ಬೇಸರದಿಂದ ಅವನ ಕೋರಿಕೆಯನ್ನು ನಿರಾಕರಿಸಿದರು. ಆಗ ಗಂಧರ್ವರಾಜನು ಕೋಪೋದ್ರಿಕ್ತನಾಗಿ ಕೆರಳುತ್ತಾ ವೈಶ್ಯರನ್ನು ನೋಡಿ, ಹೇ ದುಷ್ಟರೇ, ಅನಂತ ಶಕ್ತಿ ಸಂಪನ್ನನಾದ ನನ್ನನ್ನು ವಿರೋಧಿಸಿದ ಈ ಕನ್ಯೆಯು ಆಕೆಯ ಬಂಧುಗಳಾದ ನೀವೆಲ್ಲರೂ ಧರೆಯಲ್ಲಿ ಹುಟ್ಟಿ ಭಯಂಕರವಾದ ಅಗ್ನಿಯಲ್ಲಿ ಭಸ್ಮವಾಗುವಂತಾಗಲಿ ಎಂದು ಘೋರವಾಗಿ ಶಪಿಸಿದನು. ಗಂಧರ್ವರಾಜನು ತಮ್ಮನ್ನು ನಿಷ್ಕಾರಣವಾಗಿ ಶಪಿಸಿದ್ದಕ್ಕಾಗಿ ವೈಶ್ಯರು ಸಹ ಆತನಿಗೆ, ನೀನೂ ಸಹ ಭ್ರಷ್ಟನಾಗಿ ಮನುಷ್ಯ ಲೋಕದಲ್ಲಿ ಜನ್ಮ ತಾಳಿ ಸಿಡಲಿನಂಥ ವಾರ್ತೆಯನ್ನು ಕೇಳಿ ಶಿರಸ್ಸು ಸಹಸ್ರ ಹೋಳುಗಳಾಗಿ ಘೋರ ಮರಣವನ್ನು ಹೊಂದುವಂತಾಗಲಿ ಎಂದು ಪ್ರತಿಶಾಪವಿತ್ತರು. ಆದ್ದರಿಂದ ಮಣಿಪುರಾಧಿಪತಿಯಾದ ಆ ಗಂಧರ್ವನಿಗೂ ಕೈಲಾಸವಾಸಿಗಳಾದ ವೈಶ್ಯರಿಗೂ ಅಂದಿನಿಂದ ವೈರವು ಪ್ರಾರಂಭವಾಯಿತು. ಕಾಲವು ಕಳೆಯತೊಡಗಿತು. ಒಂದು ದಿನ ವೈಶ್ಯರು ಮಂದಾಕಿನಿ ನದಿಯಲ್ಲಿ ಸ್ನಾನ ಮಾಡುತ್ತಿರಲು ಚಿತ್ರಕಂಠನು ಅವರ ಮೇಲೆ ಗಂಧರ್ವ ಮಾಯೆಯನ್ನು ಪ್ರಯೋಗಿಸಿದನು. ಆ ಮಾಯಾ ಪ್ರಭಾವದಿಂದ ವೈಶ್ಯರು ನದೀ ಜಲದಿಂದ ಹೊರಬರಲಾಗದೆ ಭೀತರಾಗಿ ಪರಾಂಬಿಕೆಯನ್ನು ಮನಸಾರ ಧ್ಯಾನಿಸಿ ಶರಣು ಬೇಡಿದರು. ಕೂಡಲೇ ಪರಮೇಶ್ವರಿಯ ಅನುಗ್ರಹದಿಂದ ಎರಡು ದಿವ್ಯ ನೌಕೆಗಳು ಅವರ ಸಮೀಪಕ್ಕೆ ಬಂದವು. ವೈಶ್ಯರು ಆ ದೋಣಿಗಳನ್ನು ಹತ್ತಿ ಶೀಘ್ರವಾಗಿ ದಡಸೇರಿ ಪ್ರಾಣಗಳನ್ನು ದಕ್ಕಿಸಿಕೊಂಡರು. ದುಷ್ಟ ಚಿತ್ರಕಂಠನ ದುಶ್ಚರ್ಯಗಳನ್ನು ನೋಡಿ ಆಗ್ರಹಗೊಂಡ ಪರಾಂಬಿಕೆಯು ಆ ಗಂಧರ್ವ ರಾಜನನ್ನು ತನ್ನ ನೇತ್ರದ ಉರಿಯಿಂದ ದಹಿಸಿಬಿಟ್ಟಳು. ಅನಂತರ ತನ್ನ ಭಕ್ತರಾದ ವೈಶ್ಯರನ್ನು ನೋಡಿ, ಹೇ ವೈಶ್ಯೋತ್ತಮರೇ, ಭಂಡಾಸುರನ ಅಂಶದಿಂದ ಈ ಗಂಧರ್ವ ರಾಜನು ಭವಿಷ್ಯದಲ್ಲಿ ಮತ್ತೊಂದು ಜನ್ಮ ಹೊಂದಿ ನಿಮ್ಮನ್ನು ಪೀಡಿಸುವನು. ಆದ್ದರಿಂದ ಸಾವಧಾನವಾಗಿರಿ ಎಂದು ಎಚ್ಚರಿಸಿ ಅದೃಶ್ಯಳಾದಳು. ಆಗ ಆ ವೈಶ್ಯರು ನಿಜ ನಿವಾಸಕ್ಕೆ ಸೇರಿ ಸುಖವಾಗಿದ್ದರು. ಅವರು ಆದಿಪರಾಶಕ್ತಿಯನ್ನು ಆರಾಧಿಸುತ್ತಾ ನಿರಂತರ ಕೈಲಾಸಪತಿಯನ್ನು ಸೇವಿಸುತ್ತಾ ಅಲಕಾಧಿಪತಿಯಾದ ಕುಬೇರನ ಆಶ್ರಯದಲ್ಲಿ ತಮ್ಮ ನಿವಾಸವಾದ ಮಹಾಗಿರಿಯನ್ನು ಅನಂತೈಶ್ವರ್ಯವಂತವಾಗಿ ರೂಪಿಸಿಕೊಳ್ಳುತ್ತಾ ಕಾಲವನ್ನು ಕಳೆಯತೊಡಗಿದರು. ಹೀಗೆ ಯುಗಗಳು ಕಳೆದವು. ಮಹತ್ತರವಾದ ಆ ಕೀರ್ತಿ ಕನ್ಯೆಯ ವೃತ್ತಾಂತವನ್ನು ಕೇಳಿದವರು, ಓದಿದವರು ಪರಾಂಬಿಕೆಯ ಕೃಪೆಗೆ ಪಾತ್ರರಾಗಿ ವಿಧಿವಶದಿಂದ ಉಂಟಾಗುವ ಆಪತ್ತುಗಳಿಂದ ಕೂಡ ಹೊರಬರ ಹೊರಬರಬಲ್ಲಿರೆಂದು ಸಾಲಂಕಾಯನ ಋಷಿ ಮಣಿಗುಪ್ತಾದಿಗಳಿಗೆ ತಿಳಿಸಿದರು. ಸಾಲಂಕಾಯನರಿಂದ ಕೀರ್ತಿ ಕನ್ಯೆಯ ವೃತ್ತಾಂತವನ್ನು ಕೇಳಿದ ಮಣಿಗುಪ್ತಾದಿ ವೈಶ್ಯ ಪುಂಗವರು ಗುರುಗಳೊಡನೆ, ಮುನಿವುತ್ತಮ, ಕೈಲಾಸದಲ್ಲಿ ನಿವಾಸ ಮಾಡುತ್ತಿದ್ದ ವೈಶ್ಯ ಋಷಿಗಳು ಯಾವಾಗ ಯಾವ ಕಾರಣದಿಂದ ಭೂಲೋಕವನ್ನು ಸೇರಿದರು? ಆ ವೃತ್ತಾಂತವನ್ನು ದಯಮಾಡಿ ತಿಳಿಸಿ ಎಂದು ಪ್ರಾರ್ಥಿಸಿದರು. ಆಗ ಸಾಲಂಕಾಯನರು ಪೂರ್ವದಲ್ಲಿ ವ್ಯಾಸ ಶಿಷ್ಯನಾಗಿದ್ದ ಸೂತ ಮಹಾಮುನಿ ಶೌನಕಾದಿ ಮಹರ್ಷಿಗಳಿಗೆ ಹೇಳಿದ ವಿಧದಲ್ಲಿ ನಾನು ಆ ಮಹತ್ತರ ವೃತ್ತಾಂತವನ್ನು ನಿಮಗೆ ಹೀಗೆ ತಿಳಿಸುವೆನು ಎಂದು ವಿವರಿಸತೊಡಗಿದರು. ದಕ್ಷ ಯಜ್ಞ, ದಾಕ್ಷಾಯಣಿ ದೇಹತ್ಯಾಗ. ಹೇ ಮಣಿಗುಪ್ತಾದಿಗಳೇ, ಸತೀದೇವಿಯ ತಂದೆಯಾದ ದಕ್ಷ ಪ್ರಜಾಪತಿಯು ಬ್ರಹ್ಮಾಧಿಪತ್ಯವನ್ನು ಹೊಂದಿದುದರಿಂದ ಗರ್ವಿತನಾಗಿ ವಾಜಪೇಯ ಎಂಬ ಯಜ್ಞವನ್ನು ಮಾಡಲು ಸಂಕಲ್ಪಿಸಿ ಸಕಲ ದೇವತೆಗಳನ್ನು ಆಹ್ವಾನಿಸಿದನು. ಆದರೆ ತನ್ನ ಅಳಿಯನಾದ ಶಿವನನ್ನು ಮಾತ್ರ ಆಹ್ವಾನಿಸಲಿಲ್ಲ. ಬ್ರಹ್ಮಾದಿ ದೇವತೆಗಳೆಲ್ಲರೂ ಆ ಯಜ್ಞಕ್ಕೆ ಹೊರಡುತ್ತಿದ್ದುದನ್ನು ಕಂಡು ದಾಕ್ಷಾಯಣಿಯು ಶಿವನೊಡಗೂಡಿ ಯಜ್ಞಕ್ಕೆ ಹೊರಡಬೇಕೆಂದು ಬಯಸಿದಳು. ಶಂಕರನು ಆಹ್ವಾನಿತನಿಲ್ಲದಿದ್ದರಿಂದ ದಕ್ಷನ ಅಹಂಕಾರಕ್ಕೆ ಕೋಪಗೊಂಡು ಸತೀದೇವಿಯ ಕೋರಿಕೆಯನ್ನು ನಿರಾಕರಿಸಿದನು. ಆಕೆಯು ಮಾತ್ರ ತನ್ನ ಹುಟ್ಟಿದ ಮನೆಗೆ ಹೋಗಲೇಬೇಕೆಂದು ಮಾಡಿದ ಹಠದಿಂದ ಈಶ್ವರನು ಆಕೆಗೆ ಅಡ್ಡಿ ಮಾಡಲಿಲ್ಲ. ದಾಕ್ಷಾಯಣಿಯು ಆ ಯಜ್ಞಕ್ಕೆ ಹೊರಟಳು. ಆದರೆ ಆಕೆಯ ಜನನಿ ಜನಕರು ಮಗಳನ್ನು ನಿರಾದರಣೆಯಿಂದ ಕಂಡದಲ್ಲದೆ ಶಿವನನ್ನು ಕುರಿತು ಅವಹೇಳನವಾಗಿ ಮಾತನಾಡಿ ಅವಮಾನಿಸಿದರು. ದಧೀಚಿ ಮಹರ್ಷಿಯು ರುದ್ರನಿಗೆ ಹವಿರ್ಭಾಗವನ್ನು ಕೊಡಬೇಕೆಂದು ವಾದಿಸಿದರು. ಆ ಯಜ್ಞದಲ್ಲಿ ರುದ್ರನಿಗೆ ಹವಿರ್ಭಾಗವು ಕೊಡಲ್ಪಡಲಿಲ್ಲ. ತಂದೆಯಿಂದ ಹೀಗೆ ಅವಮಾನಿತಳಾದ ಸತೀದೇವಿಯು ರೋಷಪೂರಿತಗಳಾಗಿ ತನ್ನ ದೇಹದಿಂದ ಯೋಗಾಗ್ನಿಯನ್ನು ಸೃಷ್ಟಿಸಿಕೊಂಡು ದಗ್ಧವಾಗಿ ಹೋದಳು. ಆಗ ರುದ್ರನು ಪ್ರಳಯಕಾಲ ರುದ್ರನಾಗಿ ತನ್ನ ಜಟೆದಿಂದ ವೀರಭದ್ರನನ್ನು ಪ್ರಭವಿಸಿದನು. ವೀರಭದ್ರನು ದಕ್ಷ ಯಜ್ಞವನ್ನು ಧ್ವಂಸ ಮಾಡಿದನು. ಆಗ ಶಂಕರನು ಸತೀ ವಿಯೋಗದಿಂದ ಭ್ರಾಂತನಾಗಿ ತಿರುಗುತ್ತಾ ಹಿಮಾಲಯವನ್ನು ಸೇರಿ ಧ್ಯಾನಮಗ್ನನಾಗಿ ಪ್ರಪಂಚವನ್ನು ಮರೆತು ಕಾಲ ಕಳೆಯಲಾರಂಭಿಸಿದನು. ಶಿವಶಕ್ತಿ ಸ್ವರೂಪಿಣಿಯಾದ ಸತೀದೇವಿ ಇಲ್ಲದೆ ಹೋದುದರಿಂದ ಸಮಸ್ತ ಚರಾಚರ ವಿಶ್ವವು ಸೌಭಾಗ್ಯ ಹೀನವಾಯಿತು. ಎಲ್ಲರ ಹೃದಯ ಕೋಶಗಳಲ್ಲಿದ್ದ ಆನಂದರಸವು ಹಿಂಗಿಹೋಯಿತು. ಶಕ್ತಿಹೀನವಾದ ವಿಶ್ವದಲ್ಲಿ ಗ್ರಹಗತಿಗಳು ವಿಪರೀತವಾದವು. ತಾರಕಾಸುರನ ವೃತ್ತಾಂತ.
ಆ ಸಮಯದಲ್ಲಿಯೇ ತಾರಕನೆಂಬ ಮಹಾರಾಕ್ಷಸನು ಬ್ರಹ್ಮನಿಂದ ಅಮೋಘ ವರಗಳನ್ನು ಹೊಂದಿ ತ್ರಿಲೋಕಗಳನ್ನು ಜಯಿಸಿದನು. ಅವನ ದುರಾಚಾರಕ್ಕೆ ಗುರಿಯಾಗಿ ಭೂಲೋಕವು ತಳ್ಳಿನಿಸಿತು. ದ್ವಿಜರಾದ ವೈಶ್ಯ ಕ್ಷತ್ರಿಯ ಬ್ರಾಹ್ಮಣರೆಲ್ಲರೂ ಆ ಮಹಾದೈತ್ಯನಿಗೆ ಭಯಪಟ್ಟು ದಿಕ್ಕು ದಿಕ್ಕುಗಳಿಗೆ ಓಡಿ ಹೋದರು. ವ್ಯವಸಾಯ ವ್ಯಾಪಾರಗಳು ಕುಂಠಿತವಾದವು. ಯಜ್ಞ ಯಾಗಾದಿಗಳು ಅಪರೂಪವಾದವು. ವೈದಿಕ ಧರ್ಮಾವರಣೆಯು ಅದೃಶ್ಯವಾಯಿತು. ಎಲ್ಲಿ ನೋಡಿದರೂ ದಾರಿದ್ರ್ಯವು ತಾಂಡವಾಡತೊಡಗಿತು. ಶಿವನಿಗೆ ಹುಟ್ಟಿದ ಕುಮಾರನಿಂದ ಮಾತ್ರವೇ ತನಗೆ ಮರಣ ಸಂಭವಿಸಲೆಂದು ಬ್ರಹ್ಮನಿಂದ ವರವನ್ನು ಹೊಂದಿದ ತಾರಕಾಸುರನು ಆ ಶಿವನಿಗೆ ಹುಟ್ಟಿದ ಪುತ್ರನಿಲ್ಲದಿದ್ದರಿಂದ ತನಗೆ ಮೃತ್ಯುವೇ ಬಾರದೆಂದು ಭಾವಿಸಿ ಮೆರೆಯತೊಡಗಿದನು. ಸತಿ ವಿಯೋಗದಲ್ಲಿದ್ದ ಶಿವನಿಗೆ ಕುಮಾರ ಜನನವು ಹೇಗೆಂದು ದೇವತೆಗಳೆಲ್ಲ ವಿಚಾರಗ್ರಸ್ತರಾದರು. ಅವರು ವೈಕುಂಠವಾಸನಿಗೆ ಶರಣಾದರು. ಆಗ ವಿಷ್ಣುವು ಸಕಲ ದೇವತಾ ಸಮೇತನಾಗಿ ಹಿಮಗಂಗೆ ಆಗಮಿಸಿ ಪರಾಶಕ್ತಿಯನ್ನು ಸುಪ್ರೀತಳಾಗಿ ಮಾಡುವುದಕ್ಕಾಗಿ ಬಹು ವಿಧಗಳಲ್ಲಿ ದೇವಿ ಯಜ್ಞಗಳನ್ನು ಆಚರಿಸಿದರು. ದೇವತೆಗಳಿಗೆ ಪರಾಶಕ್ತಿಯ ಸಾಕ್ಷಾತ್ಕಾರ. ಹೀಗಿರಲು ಅಕಸ್ಮಾತ್ತಾಗಿ ಚೈತ್ರ ಶುಕ್ಲ ನವಮಿ ಶುಕ್ರವಾರದ ದಿನ ಶ್ರುತಿಬೋಧಿತೆಯಾದ ಪರಾಶಕ್ತಿಯು ತೇಜಸ್ಸು ದೇವತೆಗಳ ಎದುರು ಆವಿರ್ಭವಿಸಿತು. ಕೋಟಿ ರವಿಚಂದ್ರದ ಪ್ರಕಾಶದೊಡನೆ ಕೋಟಿ ವಿದ್ಯುಲ್ಲತೆಗಳಿಂದ ಬೆಳಗುವ ಆ ಮಹಾ ತೇಜಸ್ಸು ಸುಂದರಾತಿ ಸುಂದರವಾದ ರೂಪವನ್ನು ಧರಿಸಿತು. ಪಾಶಾಂಕುಶ ವರದ ಭಯಹಸ್ತ ಮುದ್ರೆಗಳನ್ನು ತಾಳಿದ ಚತುರ್ಭುಜೆಯಾಗಿ ದೇವತೆಗಳ ಎದುರು ನಿಂತಳು. ದೇವತೆಗಳು ಆ ಜಗನ್ಮಾತೆಯನ್ನು ಅನೇಕ ಬಗೆಗಳಲ್ಲಿ ಕೀರ್ತಿಸಿದರು. ತಾರಕಾಸುರನಿಂದ ತಮಗೆ ಉಂಟಾಗುತ್ತಿದ್ದ ಬಾಧೆಗಳನ್ನು ಕುರಿತು ಆ ತಾಯಿಯ ಬೆನ್ನವಿಸಿ ಶರಣೋಪಾಯವನ್ನು ಪ್ರಸಾದಿಸೆಂದು ಪ್ರಾರ್ಥನೆ ಮಾಡಿದರು. ಆಗ ಆ ದೇವಿಯು ಪ್ರಸನ್ನಳಾಗಿ ದೇವತೆಗಳನ್ನು ನೋಡಿ, ಹೇ ಅಮರರೇ, ದಕ್ಷಾಧ್ವರ ಸಮಯದಲ್ಲಿ ದೇಹ ತ್ಯಾಗ ಮಾಡಿದ ನನ್ನ ಅವತಾರ ರೂಪಿಣಿಯಾದ ದಾಕ್ಷಾಯಣಿಯು ನನ್ನ ಭಕ್ತನಾದ ಹಿಮವಂತನಿಗೆ ಪುತ್ರಿಯಾಗಿ ಪಾರ್ವತಿಯಾಗಿ ಜನಿಸಬಲ್ಲಳು. ಆಕೆಯನ್ನು ಶಂಕರನಿಗಿತ್ತು ವಿವಾಹ ನಡೆಸಿರಿ. ಆ ಗೌರಿಯು ತನ್ನ ಪುತ್ರನಿಂದ ತಾರಕಾಸುರ ಸಂಹಾರ ರೂಪದ ನಿಮ್ಮ ಕಾರ್ಯವನ್ನು ನೆರವೇರಿಸಬಲ್ಲಳು ಎಂದು ಹೇಳಿ ಅದೃಶ್ಯಳಾದಳು. ದೇವಿ ಪ್ರಭಾವದಿಂದ ಹಿಮವಂತನ ಪತ್ನಿಯಾದ ಮೇನಕೆಯು ಗರ್ಭವತಿ ಆದಳು. ಒಂದು ಶುಭ ಮುಹೂರ್ತದಲ್ಲಿ ಪುತ್ರಿಕಾರತ್ನಕ್ಕೆ ಜನ್ಮ ನೀಡಿದಳು. ದೇವಿಯ ಜನ್ಮದಿನದಲ್ಲಿ ಸಮಸ್ತ ದೇವತೆಗಳ ಮಂಗಳವಾದ್ಯಗಳು ಮೊಳಗಿದವು. ಎಲ್ಲೆಡೆ ಪುಷ್ಪ ವರ್ಷವಾಯಿತು. ಪರ್ವತೇಶ್ವರನ ಮಗಳಾದುದರಿಂದ ಆ ಕುಮಾರಿಯು ಪಾರ್ವತಿ ಎಂಬ ನಾಮವನ್ನು ಧರಿಸಿದಳು. ದಿನ ದಿನವೂ ಅಭಿವೃದ್ಧಿ ಹೊಂದಿ ಆ ಬಾಲೆಯು ನವ ಯೌವನವತಿಯಾದಳು. ಹಿಮಾಲಯದಲ್ಲಿ ಯೋಗ ನಿಷ್ಠೆಯಿಂದ ಕುಳಿತಿದ್ದ ಈಶ್ವರನ ಸೇವೆಗಾಗಿ ಹಿಮವಂತನು ಪಾರ್ವತಿಯನ್ನು ನೇಮಿಸಿದನು. ಆಕೆಯು ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ಶಿವನಿಗೆ ಪರಿಚರ್ಯ ಮಾಡುತ್ತಿದ್ದಳು. ಕಂದರ್ಪ ಭಂಜನ. ಆ ಸಮಯದಲ್ಲಿ ಕೈಲಾಸ ಶಿಖರದಲ್ಲಿ ನಿರ್ವಿಕಾರನಾಗಿ ಸಮಾಧಿನಿಷ್ಠನಾಗಿ ಕುಳಿತಿದ್ದ ಶಿವನಿಗೆ ಪಾರ್ವತೀ ದೇವಿಯ ಮೇಲೆ ಮೋಹವನ್ನು ಹುಟ್ಟಿಸುವುದಕ್ಕಾಗಿ ಮನ್ಮಥನನ್ನು ನಿಯೋಜಿಸಿದರು. ಸ್ವರ್ಗ ರಾಜ್ಯವನ್ನು ನಿಲ್ಲಿಸುವುದಕ್ಕಾಗಿ ದೇವ ಕಾರ್ಯವನ್ನು ನಿರ್ವಹಿಸುವುದಕ್ಕಾಗಿ ಸನ್ನದ್ಧನಾದ ಮನ್ಮಥನು ಇಕ್ಷು ಚಾಪವನ್ನು ಪುಷ್ಪ ಶರಗಳನ್ನು ಕೈಯಲ್ಲಿ ಹಿಡಿದು ಶುಕವಾಹನವನ್ನೇರಿ ಮೀನಕೇತನನಾಗಿ ಶುಕ ಪಿಕ ಶಾರಿಕಾದಿಗಳ ಮಧುರ ಮಂಜುಳ ಗಾನವನ್ನು ಆಲಿಸುತ್ತಾ ಸ್ನೇಹಿತನಾದ ವಸಂತನೊಡಗೂಡಿ ಶಿವ ಸಮೀಪಕ್ಕೆ ಹೋದನು. ಅವನು ಮೇರು ಚಾಪನಾದ ಈಶ್ವರನ ವಕ್ಷಸ್ಥಲದ ಮೇಲೆ ನೀಲ ಕಮಲವೆಂಬ ತೀಕ್ಷ್ಣ ಬಾಣವನ್ನು ಪ್ರಯೋಗಿಸಲು ಆ ಪುಷ್ಪ ಬಾಣವು ಮಧುರ ಮಕರಂದವನ್ನು ಚೆಲ್ಲುತ್ತಾ ಅತಿವೇಗದಿಂದ ಬಂದು ಶಿವನ ಹೃದಯಕ್ಕೆ ನಾಟಿತು. ಶಂಕರನ ಸಮಾಧಿ ಸ್ಥಿತಿಗೆ ಭಂಗವಾಯಿತು. ಅದರಿಂದ ಭೀಷಣ ರೋಷಯುಕ್ತನಾದ ಮುಕ್ಕಣ್ಣನು ತನ್ನ ಅಗ್ನಿ ನೇತ್ರವನ್ನು ತೆರೆದು ಮನ್ಮಥನನ್ನು ಭಸ್ಮ ಮಾಡಿದನು. ಆ ಭಯಂಕರ ದೃಶ್ಯವನ್ನು ನೋಡಿದ ಮದನನ ಸತಿಯಾದ ರತೀದೇವಿಯು ಶಂಕರನ ಚರಣಗಳ ಮೇಲೆರಗಿ ಪತಿಭಿಕ್ಷೆಗಾಗಿ ವಿಲಪಿಸಿದಳು. ಕೂಡಲೇ ತ್ರಿಲೋಕಗಳಲ್ಲಿರುವ ಸಮಸ್ತ ದೇವಜಾತರೆಲ್ಲ ಈಶ್ವರನೊಡನೆ, ಹೇ ದೇವದೇವ, ಮನ್ಮಥನಿಲ್ಲದೆ ಹೋದರೆ ವಿಶ್ವವು ರಸಹೀನವಾಗಿ ಸೃಷ್ಟಿ ವಿಕಾಸವೇ ಅಂತ್ಯಗೊಳ್ಳುವುದು. ಜಗತ್ಪ್ರಭುವಾದ ನೀನು ಮದನನ್ನು ಬದುಕಿಸಿ ಜಗತ್ತುಗಳನ್ನು ಕಾಪಾಡು ಎಂದು ಬೇಡಿಕೊಂಡರು. ಕರುಣಾ ಸಮುದ್ರನಾದ ಶಂಕರನು ರತೀದೇವಿಯ ಮೇಲೆ ದಯತೋರಿ ಮನ್ಮಥನಿಗೆ ಅನಂಗನಾಗಿ ಸರ್ವ ಲೋಕಗಳಲ್ಲಿ ಸಂಚರಿಸುವನೆಂದು, ಅವನು ರತೀದೇವಿಗೆ ಮಾತ್ರವೇ ಸಶರೀರನಾಗಿ ಕಾಣಿಸಬಲ್ಲನೆಂದು ವರವಿತ್ತು ಎಲ್ಲರನ್ನೂ ಸಂತೋಷಪಡಿಸಿದನು. ಆಗ ಶಿವನು ಅಲ್ಲಿಂದ ಕೈಲಾಸಗಿರಿಗೆ ಹೊರಟು ಹೋದನು. ಪಾರ್ವತಿಯು ಶಿವನೊಡನೆ ತನಗಿದ್ದ ಪೂರ್ವ ಸಂಬಂಧವನ್ನು ಅರಿತು ಈಶ್ವರನನ್ನೇ ತನ್ನ ಪತಿಯಾಗಿ ಎಣಿಸುತ್ತಾ ಅತಿ ತೀವ್ರವಾದ ತಪಸ್ಸನ್ನು ಮಾಡಲಾರಂಭಿಸಿದಳು. ಅನಂತರ ಒಂದು ದಿನ ನಾರದನು ವಿಷ್ಣು ದೇವನ ಪ್ರೇರಣೆಯಿಂದ ಶಿವನ ಬಳಿ ಸಾರಿ ಪಾರ್ವತಿಯ ಗುಣ ರೂಪ ವಿಲಾಸಗಳನ್ನು ಕುರಿತು ವಿಶದವಾಗಿ ವರ್ಣಿಸಿ ವಿವರಿಸಿದನು. ಅದಕ್ಕೆ ಮುನ್ನವೇ ಮದನನ ಪುಷ್ಪ ಬಾಣ ಪ್ರಭಾವದಿಂದ ವಿಚಲಿತವಾದ ಶಿವನ ಹೃದಯದಲ್ಲಿ ಪಾರ್ವತಿಯ ಮೇಲೆ ವಾಂಛೆ ಹೆಚ್ಚಿತು.
ತದನಂತರ ವಾಣಿಪತಿಯಾದ ಬ್ರಹ್ಮನು ಶ್ರೀ ಶಂಕರನ ಬಳಿಗೆ ಬಂದು ದಕ್ಷದ್ವರ ಸಮಯದಲ್ಲಿ ದಗ್ಧಳಾದ ಶಿವಸತಿಯೇ ಪಾರ್ವತಿಯಾಗಿ ಪ್ರಭವಿಸಿರುವಳೆಂಬ ವಿಷಯವನ್ನು ನೆನಪಿಸಿ ಈಶ್ವರನ ಪ್ರೇಮವನ್ನು ಇಮ್ಮಡಿಗೊಳಿಸಿದನು. ಪಾರ್ವತಿ ಕಲ್ಯಾಣ. ನಡೆದ ವಿಷಯಗಳನ್ನೆಲ್ಲ ನಾರದರಿಂದ ಕೇಳಿದ ಮಹಾವಿಷ್ಣುವು ಶಿವ ಸನ್ನಿಧಿಗೆ ಹೋಗಿ ಅವರ ಅಭೀಷ್ಟವನ್ನು ಅನುಸರಿಸಿ ವಿವಾಹ ಕಾರ್ಯ ನಿರ್ವಹಣ ಭಾರವನ್ನು ವಹಿಸಿದನು. ಅದನ್ನು ನೋಡಿ ಸಪ್ತ ಋಷಿಗಳನ್ನು ಹಿಮವಂತನ ಬಳಿಗೆ ಕಳುಹಿಸಿದನು. ಅವರು ಆ ಪರ್ವತರಾಜನಿಗೆ ಪಾರ್ವತಿ ಪರಮೇಶ್ವರರ ಗತ ವೃತ್ತಾಂತವನ್ನೆಲ್ಲ ವಿಶದವಾಗಿ ತಿಳಿಸಿ ಅವರನ್ನು ಅಂಗೀಕರಿಸುವಂತೆ ಮಾಡಿದರು. ಪಾರ್ವತಿ ಪರಮೇಶ್ವರರ ಕಲ್ಯಾಣವು ನಿಶ್ಚಿತವಾಯಿತು. ಸಮಸ್ತ ಲೋಕಗಳ ದೇವತೆಗಳೆಲ್ಲರಿಗೂ ಆಹ್ವಾನ ನೀಡಲಾಯಿತು. ಅಪೂರ್ವ ವೈಭವದಿಂದ ಲೋಕ ಪ್ರಸಿದ್ಧವಾದ ಪಾರ್ವತಿ ಪರಮೇಶ್ವರರ ವಿವಾಹ ಮಹೋತ್ಸವವು ನಡೆಸಲ್ಪಟ್ಟಿತು. ಲೋಕೇಶ್ವರನಾದ ಶಿವನು ಶಕ್ತಿಯಾದ ಪಾರ್ವತಿಯ ಪಾಣಿಗ್ರಹಣ ಮಾಡಿದುದರಿಂದ ಸಮಸ್ತ ಲೋಕಗಳು ವಿನೂತನ ಶೋಭೆಗಳನ್ನು ಹೊಂದಿ ವಿರಾಜಿಸಿದವು. ಪರಮ ಪವಿತ್ರವಾದ ಈ ಪಾರ್ವತಿ ಕಲ್ಯಾಣ ಕಥೆಯನ್ನು ಕೇಳಿದವರು, ಪಠಿಸುವವರು ಗೌರಿ ಪರಶಿವರ ಕೃಪೆಯಿಂದ ಸಮಸ್ತ ಸನ್ಮಂಗಗಳನ್ನು ಹೊಂದಬಲ್ಲರು. ಹರಿ ಓಂ ತತ್ಸತ್.